ಸ್ನೇಹಿತರೆ, ಯಾರಾದರೂ ನಿಮಗೆ ಗೌರವ ಕೊಡದೆ ಮಾತಾಡಿಸಿದ್ರೆ ಮತ್ತೊಮ್ಮೆ ಆ ವ್ಯಕ್ತಿಯ ಜೊತೆ ಮಾತನಾಡಲು ಇಷ್ಟ ಆಗುದಿಲ್ಲ. ನಾವೆಲ್ಲ ಬೇರೆಯವರಿಂದ ಗೌರವವನ್ನು ನಿರೀಕ್ಷಿಸ್ತೇವೆ, ಆದರೆ ಆ ಗೌರವವನ್ನು ನಾವೇ ಸೃಷ್ಟಿಸಿಕೊಳ್ಳಬಹುದು. ಕೇವಲ 5 ಬದಲಾವಣೆಗಳನ್ನು ಮಾಡಿಕೊಂಡು ನೋಡಿ, ನಿಮ್ಮ ಬಗ್ಗೆ ಇರುವ ಜನರ ದೃಷ್ಟಿಕೋನವೇ ಬದಲಾಗುತ್ತದೆ. ಮೊದಲನೆಯದು, ಅನಗತ್ಯವಾಗಿ ಕ್ಷಮೆ ಕೇಳುವುದು. ನಾವು ಯಾರ ಬಳಿಯಾದರೂ ಕ್ಷಮೆ ಕೇಳಬೇಕೆಂದರೆ ಅದಕ್ಕೆ ಬಲವಾದ ಕಾರಣವಿರಬೇಕು. ಸಣ್ಣ ಪುಟ್ಟ ವಿಷಯಗಳಿಗೂ ಕ್ಷಮೆ ಕೇಳುತ್ತಾ ಇರಬಾರದು. ನಮ್ಮ ಕೈಮೀರಿ ನಡೆದಿರುವ ಕೆಲವು ತಪ್ಪುಗಳಿಗೆ ನಾವೇ ಕಾರಣ ಎಂಬಂತೆ ಬೇರೆಯವರ ಬಳಿ ಬಿಂಬಿಸಿಕೊಳ್ಳಬಾರದು. ಪದೇ ಪದೇ ಪ್ರತಿ ವಿಷಯಕ್ಕೂ ಕ್ಷಮೆ ಕೇಳುತ್ತಿದ್ದರೆ ಜನರು ನಿಮ್ಮ ವ್ಯಕ್ತಿತ್ವವನ್ನು ಕೀಳಾಗಿ ನೋಡುತ್ತಾರೆ. ಅವರು ನಿಮಗೆ ಗೌರವ ಕೊಡುವುದನ್ನು ನಿಲ್ಲಿಸಬಹುದು. ಹೀಗಾಗಿ ಪದೇ ಪದೇ ಕ್ಷಮೆ ಕೇಳುವುದನ್ನು ನಿಲ್ಲಿಸಿ. ಎರಡನೆಯದು, ಬೇರೆಯವರ ಬಗ್ಗೆ ಮಾತನಾಡುವುದು. ನೀವು ಯಾರೊಂದಿಗಾದರೂ ಮಾತನಾಡುತ್ತಿರುವಾಗ ಮೂರನೇ ವ್ಯಕ್ತಿಯ ವಿಷಯವನ್ನು ತಂದು ಅವರ ಬಗ್ಗೆ ಮಾತನಾಡಲು ಆರಂಭಿಸಿದರೆ ಅದನ್ನು ಕೇಳಿಸಿಕೊಳ್ಳುವ ವ್ಯಕ್ತಿ ನಿಮ್ಮ ಬಗ್ಗೆ ಗೌರವವನ್ನು ಕಳೆದುಕೊಳ್ಳುತ್ತಾನೆ. ಗೌರವಯುತ ವ್ಯಕ್ತಿಗಳು ಯಾವತ್ತೂ ಇನ್ನೊಬ್ಬರ ಬಗ್ಗೆ ಅವರ ಅನುಪಸ್ಥಿತಿಯಲ್ಲಿ ಮಾತನಾಡುವುದಿಲ್ಲ. ನೀವು ಏನೇ ಹೇಳಬೇಕೆಂದಿದ್ದರೂ ಅವರ ಎದುರಿಗೆ ಹೇಳಿ. ಹೇಳಬಾರದು ಎನ್ನಿಸಿದ್ದನ್ನು ಮನಸ್ಸಿನಲ್ಲಿ ನುಂಗಿಕೊಳ್ಳಿ. ಬೇರೆಯವರ ಮುಂದೆ ಹೇಳಬೇಡಿ. ಬೇರೆಯವರ ಬಗ್ಗೆ ಮಾತನಾಡುವಾಗ ಸಿಗುವ ವಿಚಿತ್ರ ಸಂತೋಷ ನಮಗೆ ನಮ್ಮ ಬಗ್ಗೆ ಅಭಿಮಾನವನ್ನು ಕಡಿಮೆ ಮಾಡುತ್ತದೆ. ಯಾವ ವ್ಯಕ್ತಿ ತನ್ನ ಬಗ್ಗೆ ತಾನೇ ಅಭಿಮಾನವನ್ನು ಕಳೆದುಕೊಳ್ಳುತ್ತಾನೋ ಆತ ಎಲ್ಲೂ ಸಂತೋಷವನ್ನು ಕಂಡುಕೊಳ್ಳಲಾರ. ಹೀಗಾಗಿ ನಿಮ್ಮ ಬಗ್ಗೆ ನೀವೇ ಮೆಚ್ಚಿಕೊಳ್ಳುವಂತೆ ನಡೆದುಕೊಳ್ಳಿ. ಗೌರವ ತಾನಾಗಿಯೇ ಬರುವುದು. ಮೂರನೆಯದು, ಜನರು ಹೇಳಿದ್ದನ್ನೆಲ್ಲ ಒಪ್ಪಿಕೊಳ್ಳುವುದನ್ನು ನಿಲ್ಲಿಸಿ. ಎಲ್ಲ ಸಂದರ್ಭಗಳಲ್ಲೂ ಬೇರೆಯವರು ಕೇಳುವ ಸಹಾಯಕ್ಕೆ ಒಪ್ಪಿಗೆ ಸೂಚಿಸಬಾರದು. ನಿಮಗೆ ನಿಮ್ಮದೇ ಆದ ಕೆಲಸಗಳಿರುತ್ತವೆ. ನಿಮ್ಮಿಂದ ಸಾಧ್ಯವಾಗುವ ಸಹಾಯಗಳಿಗಷ್ಟೇ ಸಮ್ಮತಿಯನ್ನು ಸೂಚಿಸಿ. ಉಳಿದವುಗಳಿಗೆ ನಿರಾಕರಿಸುವುದನ್ನು ಕಲಿಯಿರಿ. ಇದರಿಂದ ಸಹಾಯ ಕೇಳಿದವರು ಆ ಕ್ಷಣಕ್ಕೆ ನಿಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು. ಆದರೆ ನಿಮ್ಮ ಬಗ್ಗೆ ಅವರಿಗೇ ತಿಳಿಯದಂತೆ ಒಂದು ಗೌರವಯುತ ಭಾವನೆಯು ಬೆಳೆದಿರುತ್ತದೆ. ಯಾಕೆಂದರೆ ನೀವು ನಿಮ್ಮ ಕೆಲಸಗಳಲ್ಲಿ ಎಷ್ಟು ದೃಢವಾಗಿದ್ದೀರಿ ಮತ್ತು ಇನ್ನೊಬ್ಬರನ್ನು ಓಲೈಸುವುದು ನಿಮ್ಮ ಉದ್ದೇಶವಾಗಿಲ್ಲ ಎಂಬುದು ಅವರಿಗೆ ಅರಿವಾಗಿರುತ್ತದೆ. ನಾಲ್ಕನೆಯದು, ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವುದನ್ನು ಬಿಡಿ. ನಿಮ್ಮ ಬದುಕಿನಲ್ಲಿ ಬರುವ ಅಗತ್ಯದ ಜವಾಬ್ದಾರಿಗಳನ್ನು ನೀವು ನಿರ್ವಹಿಸಲೇಬೇಕು. ಸವಾಲು ಹೇಗಿದ್ದರೂ ಅದರಿಂದ ಹೆದರಿ ಓಡಿ ಹೋಗಬಾರದು. ಜವಾಬ್ದಾರಿಯಿಂದ ತಪ್ಪಿಸಿಕೊಂಡರೆ ಜನರು ನಿಮಗೆ ಗೌರವ ನೀಡಲಾರರು. ಇಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ನಿಮ್ಮ ಜವಾಬ್ದಾರಿಯನ್ನು ನೀವು ಹೇಗೆ ನಿರ್ವಹಿಸಿದ್ದೀರಿ ಎಂಬುದಷ್ಟೇ ಮುಖ್ಯವಾಗಿರುತ್ತದೆ. ಇದರಿಂದ ನಿಮ್ಮ ಗೌರವವು ಹೆಚ್ಚಾಗುತ್ತದೆ. ಐದನೆಯದು, ಸಮಸ್ಯೆಗಳ ಬಗ್ಗೆನೇ ಯೋಚಿಸುತ್ತಾ ಇರುವುದನ್ನು ಬಿಟ್ಟುಬಿಡಿ. ಸಮಸ್ಯೆಗಳ ಬಗ್ಗೆ ಯೋಚಿಸುತ್ತಾ ಇರುವುದರ ಬದಲು ಅದರ ಪರಿಹಾರದ ಕಡೆ ಹೆಚ್ಚಿನ ಗಮನ ಹರಿಸಿ.
ಸಮಸ್ಯೆ ಎಷ್ಟು ದೊಡ್ಡದು ಎಂದು ಹೆದರುತ್ತಾ ಕುಳಿತರೆ ಅದು ಬದುಕನ್ನೇ ನುಂಗಲು ಅವಕಾಶ ಮಾಡಿಕೊಟ್ಟಂತೆ. ಅದರ ಬದಲು ನಿಮ್ಮ ಸಾಮರ್ಥ್ಯದ ಎದುರು ಸಮಸ್ಯೆ ಬಹಳ ಚಿಕ್ಕದು ಎಂದು ಭಾವಿಸಿಕೊಳ್ಳಿ. ನಿಮ್ಮ ಒಂದು ಧನಾತ್ಮಕ ಚಿಂತನೆಯು ನಿಮ್ಮನ್ನು ಯಾವ ಸಮಸ್ಯೆಯು ತನ್ನ ಸುಳಿಗೆ ಸಿಲುಕಿಸದಂತೆ ಕಾಪಾಡೋದು. ಇದರಿಂದ ನೀವು ಹಲವಾರು ಜನರಿಗೆ ಸ್ಫೂರ್ತಿಯಾಗುವಿರಿ. ನಿಮ್ಮ ಬದುಕಲ್ಲಿ ಈ 5 ವಿಷಯಗಳನ್ನು ಅಳವಡಿಸಿಕೊಂಡರೆ ನೀವು ಯಾರ ಬಳಿಯೂ ಗೌರವಕ್ಕಾಗಿ ಅಂಗಲಾಚಬೇಕಿಲ್ಲ. ಗೌರವವು ನಿಮ್ಮನ್ನೇ ಹುಡುಕಿ ಬರುವುದು. ನಿಮ್ಮತನವನ್ನು ಉಳಿಸಿಕೊಂಡರೆ ಅದಕ್ಕಿಂತ ತೃಪ್ತಿದಾಯಕ ಬದುಕು ಇನ್ನೊಂದಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.